ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಇವತ್ತು ಶುಕ್ರವಾರದ ಪೂಜೆಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬೆಳಗಿನ ಜಾವ 5 ಗಂಟೆ. ಬಾಗಿಲೆಲ್ಲ ಸಾರಿಸ್ಕೊಂಡು ರಂಗೋಲಿ ಹಾಕ್ಕೊಂಡಿದ್ದು ಅದು ನಿಮಗೆ ತೋರಿಸ್ತಾ ಇದ್ದೀನಿ. ಶುಕ್ರವಾರದ ಪೂಜೆಯನ್ನು, ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ತೋರಿಸಿ ಅಂತ ಕೇಳಿದ್ರಿ. ಹಿಂದೆ ಒಂದು ಸಲ ನಾನು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ, ಆದರೆ ತುಂಬ ಕಮೆಂಟ್ ಬರ್ತಾಯಿತ್ತು ಅಂತ ನಿನ್ನೆ ಶುಕ್ರವಾರ ನಾನು ಪೂಜೆ ಮಾಡ್ಕೊಂಡಲ್ವ, ಹಾಗೇ ವಿಡಿಯೋ ರೆಕಾರ್ಡ್ ಮಾಡಿ ನಿಮ್ಗೆ ಹಾಕ್ತಾಯಿದ್ದೀನಿ. ಶುಕ್ರವಾರ ಹೇಗೆ ನಾವು ಗೌರಿ ಪೆಟ್ಟಿಗೆ ಎಲ್ಲ ತೊಳ್ಕೊಂಡು ಆಮೇಲೆ ಗೌರಿ ಪೂಜೆ ಆಮೇಲೆ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಹಿಂದಿನ ದಿವಸದ ಹೂವೆಲ್ಲ ಬಾಡೋಗಿರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಡಬೇಕು. ಯಾವತ್ತೂ ಬಾಡಿರೋ ಹೂವು ದೇವರ ತಲೆ ಮೇಲೆ ಇರಬಾರ್ದು ಸ್ನೇಹಿತರೆ. ಮಾರನೇ ದಿವಸ ಎಲ್ಲ ತೆಕ್ಕೊಂಬಿಟ್ಟು ಈ ಥರ ಗೌರಿ ಪೆಟ್ಟಿಗೆಯಲ್ಲೆಲ್ಲ ಹೂವೆಲ್ಲ ಇರುತ್ತಲ್ವ, ಬಿಡಿ ಹೂವು, ಅದನ್ನೆಲ್ಲ ತೆಗೆದುಬಿಟ್ಟು ಗೌರಿ ಪೆಟ್ಟಿಗೆಯನ್ನು ಫಸ್ಟು ತೊಳ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಕಟ್ಟೆ ಸಾರಿಸ್ಕೊಂಡು, ಇದೆಲ್ಲ ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ, ಶುಕ್ರವಾರ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ತೋರಿಸ್ಕೊಡಿ ಅಂತ. ಕೆಲವೊಬ್ಬರು ಕಳಸವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊತಾರೆ, ಕೆಲವೊಬ್ಬರು ಫೋಟೋ ಪೂಜೆಯನ್ನು ಮಾಡ್ತಾರೆ ಲಕ್ಷ್ಮೀದೇವಿ ಫೋಟೋಕ್ಕೆ. ಆಮೇಲೆ ಗೌರಿ ಪೆಟ್ಟಿಗೆ ಪೂಜೆ ಅಂತೂ ದಿನನಿತ್ಯ ನಾವು ಮಾಡ್ಕೊತೀವಿ. ದಿನನಿತ್ಯ ಏನು ಗೌರಿ ಪೆಟ್ಟಿಗೆ ತೊಳೆಯೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹಬ್ಬಗಳಲ್ಲಿ, ಹುಣ್ಣಿಮೆ, ಆಮೇಲೆ ಏಕಾದಶಿ ದಿವಸ ಚೆನ್ನಾಗಿ ಸ್ವಚ್ಛವಾಗಿ ತೊಳ್ಕೊಬೋದು. ಇನ್ನು ಗೌರಿ ಪೆಟ್ಟಿಗೆಯನ್ನು ಹೇಗೆ ತೊಳ್ಕೊಬೇಕು ಅದನ್ನೆಲ್ಲ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇನ್ನು ಕೆಲವೊಬ್ಬರು ಕಮೆಂಟ್ ಹಾಕಿದ್ರಿ, ಗೌರಿ ಪೆಟ್ಟಿಗೆಯಲ್ಲಿ ಇಟ್ಟಿರುವಂಥ ಗೌರಿಯ ಮುಖವಾಡವನ್ನು ಎಲ್ಲಿ ತೊಗೊಂಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ. ನಾನು ರಾಯರ ಮಠದ ಹತ್ರ ಅಂಗಡಿ ಇರುತ್ತಲ್ವ, ಎಲ್ಲ ಪೂಜೆ ಸಾಮಗ್ರಿ ಸಿಗುತ್ತೆ, ಅಲ್ಲಿ ತೊಗೊಂಡಿದ್ದೀನಿ. ಈಗ ಕೆಲವೊಂದು ಕ್ಷೇತ್ರಗಳಲ್ಲಿ ಸಹ ಸಿಗುತ್ತೆ, ಉಡುಪಿ ಅಂತ ಕಡೆನೂ ಸಿಗುತ್ತೆ ಸ್ನೇಹಿತರೆ. ಎಲ್ಲಿ ಸಿಗುತ್ತೆ ಅಂತ ಲಿಂಕನ್ನು ಬೇಕಾದ್ರೆ ಶೇರ್ ಮಾಡ್ತೀನಂತೆ. ಈಗ ನೋಡಿರಿ, ಹಿಂದಿನ ದಿವಸದ ರಂಗೋಲಿನೆಲ್ಲ ಫಸ್ಟ್ ಕೈಯಿಂದ ಒಂದು ಸಲ ಹೀಗೆ ಅಂದ್ಕೊಂಡ್ಬಿಟ್ಟು ಆಮೇಲೆ ನಾವು ಒಂದು ಬಟ್ಟೆ ಸಹಾಯದಿಂದನೋ ಅಥವಾ ನಾನಿಲ್ಲಿ ಚಿಕ್ಕದಾದಂಥ ಒಂದು ಪೊರಕೆ ಹಿಂದೆ ನಿಮಗೆ ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ನಾನು 2 ಪೊರಕೆನ ಇಟ್ಕೊಂಡಿರ್ತೀನಿ ಅಂತ. ಇದು ತುಂಬ ಸಾಫ್ಟಾಗಿ ರೇಷ್ಮೆ ಥರ ಇರುತ್ತೆ. ಇದನ್ನು ನಾನು ದೇವ್ರ ಕಟ್ಟೆ ಮೇಲಿರೋ ರಂಗೋಲಿನೆಲ್ಲ ತೆಕ್ಕೊತೀನಿ. ಇನ್ನೊಂದು ಪೊರಕೆನ ಇಟ್ಕೊಂಡಿರ್ತೀನಿ, ಅದನ್ನು ನಾನು ದೇವ್ರ ಮನೆಯಲ್ಲಿ ಕೂಡಿಸ್ತೀನಿ. ಈಗ ಒಂದು ಸ್ವಲ್ಪ ಗೋಮೂತ್ರ ಇದ್ದರೆ ಹಾಕಿಬಿಟ್ಟು ದೇವ್ರ ಕಟ್ಟೆಯನ್ನು ಒರೆಸ್ಕೋಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒರೆಸ್ಕೋಬೋದು. ದೇವ್ರುಗಳನ್ನು, ಫೋಟೋಗಳನ್ನು ಒರೆಸುವ ಬಟ್ಟೆಯಿಂದ ಈ ಥರ ಕಟ್ಟೆಯನ್ನು ಒರೆಸ್ಕೋಬಾರ್ದು. ಕಟ್ಟೆ ಒರೆಸೋದಕ್ಕಂತಲೇ ಬೇರೆ ಬಟ್ಟೆಯನ್ನು ಇಟ್ಕೋಬೇಕು, ಮತ್ತು ದೇವ್ರ ವಸ್ತ್ರ ಅಂತ ದೇವ್ರು ಒರೆಸೋದಕ್ಕೆ ಬೇರೆ ಬಟ್ಟೆಯನ್ನು ಇಟ್ಕೋಬೇಕು. ಇನ್ನು ಗೌರಿ ಪೆಟ್ಟಿಗೆಯನ್ನು ತೊಳೆಯೋದಕ್ಕೆ ಇಟ್ಕೊಂಡು ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಬಿಡ್ತೀನಿ. ಹಿಂದೆ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಶುಕ್ರವಾರದ ದಿವಸ ಫೋಟೋ ಎಲ್ಲ ಒರೆಸ್ಕೋಬೋದಾ ಅಂತ. ಖಂಡಿತ ಒರೆಸ್ಕೋಬೇಕು. ಫೋಟೋ ಒರೆಸಿ ಅರಿಶಿನ ಕುಂಕುಮ ಹಚ್ಚಿನೇ ಪೂಜೆಯನ್ನು ಮಾಡ್ಕೋಬೇಕು.
ಶುಕ್ರವಾರ ಒರೆಸಿದ್ರೆ ಕೆಟ್ಟದು ಆ ಥರ ಏನೂ ಇಲ್ಲ ಸ್ನೇಹಿತರೆ. ದೇವ್ರನ್ನ ತೊಳಿದೇನೆ, ಗೌರಿ ಪೆಟ್ಟಿಗೆಯನ್ನು ತೊಳ್ಕೊಳ್ದೇನೆ, ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡೇ ಪೂಜೆ ಮಾಡಬೇಕು. ದೇವ್ರನ್ನ ತೊಳಿದೆ ಹೇಗೆ ಪೂಜೆ ಮಾಡ್ತೀರಾ ನೀವು? ಹಾಗಾಗಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಹಬ್ಬದ ದಿನಗಳಲ್ಲಿ ದೇವ್ರನ್ನ ತೊಳ್ಕೊಂಡು ಫೋಟೋಗಳನ್ನು ಒರೆಸ್ಕೊಂಡೇ ಪೂಜೆ ಮಾಡಬೇಕು. ಈಗ ನೋಡಿರಿ, ಮಣೆ ಎಲ್ಲ ನೀಟಾಗಿ ಒರೆಸಿ ರಂಗೋಲಿ ಹಾಕಿದ್ನೆಲ್ಲ ಕೆಳಗಡೆ ನೀವು ನೋಡ್ತಾ ಇದ್ದೀರಾ. ಮಣೆ ಮೇಲೆ ಗೌರಿ ಪೆಟ್ಟಿಗೆಯನ್ನು ಇಟ್ಕೊತೀನಿ, ಮತ್ತು ಕಲ್ಲೂರು ಮಹಾಲಕ್ಷ್ಮಿ ಫೋಟೋ ಸಹ ಇಟ್ಕೊತೀನಿ. ನನಗೆ ತುಂಬ ಇಷ್ಟವಾದ ದೈವ ಅಂತ ಹೇಳ್ಬೋದು ಸ್ನೇಹಿತರೆ. ಕಲ್ಲೂರಿಗೆ ಹೋಗಿದ್ವಿ ನಾವು. ಕಲ್ಲೂರು ಮಹಾಲಕ್ಷ್ಮಿ ಸ್ಥಳ ಮಹಿಮೆ ತುಂಬ ಇದೆ ಸ್ನೇಹಿತರೆ, ಅದನ್ನು ನಿಮಗೆ ಹೇಳ್ತೀನಂತೆ. ಮತ್ತು ಒಂದು ಕಮೆಂಟ್ ಬಂದಿತ್ತು ನನಗೆ, ಕಲ್ಲೂರು ಕ್ಷೇತ್ರದಿಂದ ಅರ್ಚಕರು ಅನಿಸುತ್ತೆ ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಮನೆಯಲ್ಲಿ ಕಲ್ಲೂರು ಮಹಾಲಕ್ಷ್ಮಿ ಫೋಟೋ ಇದೆಯಲ್ಲ ಅಂತ. ಹೌದು ಅಂತ ಹೇಳಿದ್ದೆ. ನಾವು ಅಲ್ಲಿ ದೇವಸ್ಥಾನದ ಅರ್ಚಕರು ಅಂತ ಹೇಳಿದರು. ತುಂಬ ಸಂತೋಷ ಆಯಿತು. ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಆಚಾರ್ಯ ಅಂತ ಹೇಳ್ತೀನಿ. ಈಗ ನೋಡಿರಿ, ಗೌರಿ ಪೆಟ್ಟಿಗೆ ಎಲ್ಲ ಇಟ್ಕೊಂಡ್ಮೇಲೆ ದೀಪಗಳನ್ನು ಹಚ್ಚೋಣ. ನೋಡಿರಿ, ದೀಪದ ಸಮಯಗಳ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ ಹಿಂದೆ, ಮತ್ತೆ ಮತ್ತೆ ಕೇಳ್ತಾಯಿದ್ರು. ನೀವು ದಯವಿಟ್ಟು ಈ ವಿಡಿಯೋಗಳನ್ನು ಚೆಕ್ ಮಾಡಿಕೊಳ್ಳ್ರಿ, ಎಲ್ಲದ್ರ ಬಗ್ಗೆನೂ ನಾನು ಹೇಳಿದ್ದೀನಿ. ಇಲ್ಲಿ ನೋಡಿರಿ, ದೀಪಗಳನ್ನು ಹಾಕುವಾಗ ಎರಡೆರಡು ಬತ್ತಿಗಳನ್ನು ಬೇರೆ ಬೇರೆಯಾಗಿ ತೊಗೊಂಡು ಒಂದೊಂದು ದೀಪದಲ್ಲಿ ಎರಡೆರಡು ಬತ್ತಿ ಹಾಕಿ ದೀಪಗಳನ್ನು ಹಚ್ಚಬೇಕು. ದೀಪದ ಸಮಯನ ದಿನನಿತ್ಯ ತೊಳಿಬೇಕು ಅಂತ ಈಗಾಗಲೇ ತುಂಬ ಸಲ ಹೇಳಿದ್ದೀನಿ. ಈ ಥರ ಸ್ವಚ್ಛವಾಗಿ ತೊಳ್ಕೊಂಡು ದಿನನಿತ್ಯ ನಾವು ದೀಪವನ್ನು ಹಚ್ಚಬೇಕು. ಯಾವುದೇ ಒಂದು ಜಿಗಿ, ಕರೆ ಆ ಥರ ಕಪ್ಪು ಕಪ್ಪಾಗಿ ಗಲೀಜಾಗಿ ದೀಪಸ್ತಂಭಗಳನ್ನು ಇಟ್ಕೋಬಾರ್ದು, ಮನೆಯಲ್ಲಿ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ದೀಪ ಎಷ್ಟು ಸ್ವಚ್ಛವಾಗಿರುತ್ತೋ ನಿಮ್ಮ ಸಂಸಾರನೂ ಅಷ್ಟೇ ಸುಖಮಯವಾಗಿ ಇರುತ್ತೆ. ಈಗ ನೋಡಿರಿ, ಎಳ್ಳೆಣ್ಣೆಯನ್ನು ಬಳಸ್ತಾ ಇದ್ದೀನಿ ನಾನು. ಎಳ್ಳೆಣ್ಣೆ ಹಾಕಿ ದೀಪದ ಸಮಯಗಳನ್ನು ದೇವರ ಅಕ್ಕಪಕ್ಕದಲ್ಲಿ ಇಡಬೇಕು.
ಆಮೇಲೆ ದೀಪವನ್ನು ಈ ಥರ ತುಳಸಿ ಕಾಷ್ಟದಲ್ಲಿ ಹಚ್ಚಬೇಕು. ಇದನ್ನು ಹೇಳಿದ್ನಲ್ಲ ಈಗಾಗಲೇ, ತುಳಸಿ ಒಣಗೋಗಿರುತ್ತಲ್ಲ, ಆ ಕಡ್ಡಿಯನ್ನು ಎತ್ತಿಟ್ಕೊಂಡು ದಪ್ಪನಾಗಿರೋದು, ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅದ್ಬಿಟ್ಟು ಹೀಗೆ ಕಡ್ಡಿ ಪೆಟ್ಟಿಗೆಯಿಂದ ನಾವು ತುಳಸಿ ಕಾಷ್ಟಕ್ಕೆ ದೀಪವನ್ನು ಹಚ್ಕೊಂಡು ಆಮೇಲೆ ಮೊದಲನೇದಾಗಿ ದೇವರ ಬಲಭಾಗಕ್ಕೆ ಇರುವಂತಹ ದೀಪವನ್ನು ಹಚ್ಚಬೇಕು, ಆಮೇಲೆ ಎಡಭಾಗದ ದೀಪವನ್ನು ಹಚ್ಚಬೇಕು. ನೋಡಿ, ದೀಪ ಹಚ್ಚುವಾಗ ಯಾವ ಯಾವ ದೇವರ ಅನುಸಂಧಾನ ಮಾಡ್ಕೋಬೇಕು ಅಂತಂದರೆ, ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀದೇವಿಯರು ಎಣ್ಣೆಯೊಳಗೆ, ಶೇಷದೇವರು ಬತ್ತಿಯೊಳಗೆ, ವಾಯುದೇವರು ಪ್ರಕಾಶದೊಳಗೆ,
ರುದ್ರದೇವರು ಕಪ್ಪಿನೊಳಗೆ,
ಸಚಿಪತಿ ಇಂದ್ರದೇವರು ದೀಪಕ್ಕೆ ಅಭಿಮಾನಿ ಅಂತ ಹೇಳಿಕೊಂಡು ಭಗವಂತನ ಧ್ಯಾನವನ್ನು ಮಾಡ್ತಾ ದೀಪವನ್ನು ಹಚ್ಚಬೇಕು.
ದೇವರ ಮುಂದೆ ದೀಪಗಳನ್ನು ಹಚ್ಚಿದ ಮೇಲೆ ನೋಡಿರಿ, ಈ ಥರ ರಂಗೋಲಿಯನ್ನು ಹಾಕ್ಕೋಬೇಕು. ದಿನನಿತ್ಯ ನೀವು ಯಾವ್ಯಾವ ರಂಗೋಲಿಗಳನ್ನು ಹಾಕ್ಕೊತೀರೋ ಅದನ್ನೆಲ್ಲ ಹಾಕ್ಕೊಂಡು ಶುಕ್ರವಾರದ ದಿನದಲ್ಲಿ ವಿಶೇಷವಾದ ರಂಗೋಲಿಗಳನ್ನು ಹಾಕ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ತುಪ್ಪದ ದೀಪಗಳನ್ನು ಹಾಕಿಟ್ಕೋಬೇಕು.
ಸೌಮಂಗಲ್ಯಂ ಪುತ್ರ ಸದಾ ಶ್ರೀ ನಿವಾಸಂ ಊರ್ಧ್ವಪುಂಡ್ರೆ ಲಲಾಟೆ ಭರ್ತೃ ಲಲಾಟೆ ಕುಂಕುಮಶ್ಚೈವ ಸದಾ ಶ್ರೀ ಲಕ್ಷ್ಮೀ ನಿವಾಸಂ.
ಆರತಿಗೆ ಬತ್ತಿಯನ್ನು ಹಾಕಿಟ್ಕೊಂಡು ನೋಡಿರಿ, ಅರಿಶಿನ ಕುಂಕುಮವನ್ನು ಹಾಕಬೇಕು. ಹರಿದ್ರಂ ದರಿದ್ರನಾಶನಂ ಸೌಮಂಗಲ್ಯಂ ಸುಖಂ ದೇಹಿ ಪುತ್ರ ಪೌತ್ರಾಭಿವೃದ್ಧಿಹೇತು ಸದಾ ಶ್ರೀ ಲಕ್ಷ್ಮೀ ನಿವಾಸಂ ಊರ್ಧ್ವಪುಂಡ್ರೇ ಲಲಾಟೇತು ಭರ್ತೃ ಆಯುಷ್ಯ ವರ್ಧಕಂ ಲಲಾಟೆ ಕುಂಕುಮಶ್ಚೈವ ಸದಾ ಶ್ರೀ ಲಕ್ಷ್ಮೀ ನಿವಾಸಂ ಅಂತ ಹೇಳ್ಕೊಂಡು ನಿತ್ಯ ಗೌರಿ ಸ್ತೋತ್ರ ಅದನ್ನು ಸಹ ಹೇಳ್ಕೊಂಡು ಪೂಜೆಯನ್ನು ಶುರು ಮಾಡ್ಕೋಬೇಕು.
ಆದಿತ್ಯವಾರ ಗೌರಿ, ಸೋಮವಾರ ಪಟ್ಟದ ಗೌರಿ, ಮಂಗಳವಾರ ವಟಸಾವಿತ್ರಿ, ಬುಧವಾರ ಅನ್ನಪೂರ್ಣೆ, ಗುರುವಾರ ಶ್ರೀ ಗೌರಿ, ಶುಕ್ರವಾರ ಶ್ರೀ ತುಳಸಿ, ಶನಿವಾರ ನಿತ್ಯ ಗೌರಿ. ಇಂತಹ ವಾರದ ಗೌರಿಯನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ನಮ್ಮಾನಿ ಸೌಭಾಗ್ಯದ ಒಂದೆಜ್ಜೆಯ ಇಕ್ಕುತ ಗೆಜ್ಜೆಯ ಕಾಲಿನ ನಾದವ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮೆಚ್ಚಿದೆ ಅಗಲವೆಮ್ಮೆಯಂತೆ.
ಆಮೇಲೆ ಲಕ್ಷ್ಮೀ ದೇವಿಗೆ, ಆಮೇಲೆ ಗೌರಿ ಪೆಟ್ಟಿಗೆಗೆ, ಫೋಟೋಗಳಿಗೆಲ್ಲದಕ್ಕೂ ನಾವು ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕು. 18 + 2 ಏರಿಸ್ಬೋದು ಅಥವಾ 24 + 2 ಸಹ ಏರಿಸ್ಬೋದು. ಲಕ್ಷ್ಮೀ ದೇವಿಯ ಹಾಡುಗಳನ್ನು ಹೇಳ್ತಾ ಲಕ್ಷ್ಮಿಯನ್ನು ಕರೆಯೋದು, ಲಕ್ಷ್ಮಿಯನ್ನು ಕೂಡಿಸೋದು, ಈ ಥರ ಹಾಡುಗಳನ್ನು ಹೇಳ್ಕೊಬೋದು.
ಭಾಗ್ಯ ತುಪ್ಪದ ಕಾಲು ಧರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ
ಹಾಡು ಬರಲ್ಲ ಅಂತಂದರೆ ಅಟ್ಲೀಸ್ಟ್ ಸ್ತೋತ್ರಗಳನ್ನಾದರೂ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾವತ್ತೂ ನಾವು ಮೂಕು ಪೂಜೆಯನ್ನು ಮಾಡಬಾರ್ದು ದೇವರ ಮುಂದೆ. ಮಂತ್ರಗಳನ್ನಾದರೂ ಸ್ತೋತ್ರಗಳನ್ನಾದರೂ ಹೇಳ್ಕೋಬೇಕು.
ಚೊಕ್ಕ ಪುರಂದರ ಮಾಡಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಹಾಡು ಬರುತ್ತೆ ಅಂದರೆ ಹಾಡುಗಳನ್ನು ಹೇಳ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಈಗ ನೋಡಿರಿ, ನಾನೆಲ್ಲ ಫೋಟೋಗಳಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಿದ್ದೀನಿ. ಈಗ ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಹೂವನ್ನು ಏರಿಸಿ ಲಕ್ಷ್ಮೀದೇವಿ ಫೋಟೋಕ್ಕೆ, ಗೌರಿ ಪೆಟ್ಟಿಗೆಗೆ ಅಲಂಕಾರವನ್ನು ಮಾಡ್ಕೊಳ್ಳೋದು.
ನಮ್ಮಾನಿ ಮಾನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಿಮ್ಮ ಮನೆಯಲ್ಲಿ ಪತ್ರೆ ಅದು ಇತ್ತು ಅಂತಂದರೆ ದವನ, ಮರುಗು ಆ ಥರದ್ದು ಸಹ ಏರಿಸ್ಕೋಬೋದು. ಈಗ ನಾನು ಫೋಟೋಕ್ಕೆ ಹೂವನ್ನು ಏರಿಸಿ ಅಲಂಕಾರವನ್ನು ಮಾಡ್ತಾಯಿದ್ದೀನಿ.
ಬಾರಮ್ಮ ಮನೆಗೆ ಮಹಾಲಕ್ಷ್ಮೀ, ಮತ್ತೆ ಮರೆಯಾದೆ ಶ್ರೀ ವಿಷ್ಣು ಪತ್ನಿ. ಅರಿಶಿನ ಕುಂಕುಮ ಗಂಧ ಗೆಜ್ಜೆ ವಸ್ತ್ರ ಪಾರಿಜಾತದಿಂದ ಮಾಸ ಸಂಪತ್ತು ಶುಕ್ರವಾರ ಪೂರ್ಣಿಮಾ ದಿನದಲ್ಲಿ ಸನಕಾದಿ ವಂದ್ಯನ್ನ ಸೇವೆ ಮಾಡುವಳಾಗಿ ಕನಕವಲ್ಲಿ ತನ್ನ ಕಾಂತನ್ನ ಕರಕೊಂಡು ಬಂದಳು ಮಹಾಲಕ್ಷ್ಮೀ.
ಈಗ ನೋಡಿರಿ, ಲಕ್ಷ್ಮೀ ದೇವಿಗೆಲ್ಲ ಅಲಂಕಾರ ಮಾಡಾಯ್ತು. ಈಗ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ಅಕ್ಕಿ ಅಡಿಕೆ ಉಡಿ ತುಂಬಬೋದು ಅಥವಾ ಹಣ್ಣುಗಳು ಅದನ್ನು ಸಹ ಉಡಿ ತುಂಬುವುದು.
ಆರುತಿ ಬೆಳಗಿರೆ ಮಾರಮಣಗೆ ವರನಾರಿಯರು ಪರಮಾದರದಿ ಸಾರುತ ಹರಿಗುಣ ಬೀರುತ ಮುದವನು ಸರಸಿ ಜನಯನಯ ಹರ್ಷದಲ್ಲಿ ನಿಗಮವ ಕಾಯ್ದು ನಗ ಬೆನ್ನಲಿ ಪೋತು ಅಗೆದು ಬೇರು ಮೇತವರ ಹನಿಗೆ ಮಗುವಿನ ಗೋಸುಗ ನಗುತ ಕಂಬದಿ ಬಂದ ಜಗದೊರೆಯಗೆ ಬೇಗ ಸುಗುಣೆಯರು.
ಆಮೇಲೆ ಹುರುಗಡಲೆ ಸಕ್ಕರೆಯನ್ನು ತಪ್ಪದೆ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಅದನ್ನು ನೀವು ಸಾಯಂಕಾಲ ಮನೆಯಲ್ಲಿರ್ತಕ್ಕಂಥವ್ರೆಲ್ಲರೂ ಪ್ರಸಾದ ರೀತಿ ಸ್ವೀಕಾರವನ್ನು ಮಾಡ್ಬೋದು. ಫಸ್ಟು ಭಗವಂತನಿಗೆ ಆರತಿಯನ್ನು ಮಾಡಿ ಆಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು.
ಆರುತಿ ಬೆಳಗಿರೆ ಮಾರಮಣಗೆ ವರನಾರಿಯರು ಪರಮಾದರದಿ ವಸನಹೀನನಾಗಿ ಪಶುವಾಹನನಾಗಿ ಬಸಿರೊಳು ಬ್ರಹ್ಮಾಂಡವ ಧರಿಸಿ ದಶರಾತ್ರಿಯೊಳು ಅಸುರೆಯ ಮಡುಹಿದ ವಸುದೇವ ಸುತ ಸುಮನಸ ಪ್ರಿಯಗೆ ಆರುತಿ ಬೆಳಗಿರೆ ಮಾರಮಣಗೆ ವರನಾರಿಯರು ಪರಮಾದರದಿ.
ಆರುತಿ ಬೆಳಗಿರೆ ನಾರಿಯರು ಬೆಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಪಿಲ್ಲೆ ಕಲುಂಗುರರುಳ್ರುಳಿ ಭೈಜಣಗಲ್ಲು ಘಿಲೆಂದು ಹೆಜ್ಜೆಯ ನೀಡುತ್ತಾ ಉಲ್ಲಾಸದಿಂದಲಿ ನಡುವಿಗೊಡ್ಯಾಣ ಪುಲ್ಲನಾಭನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೆಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಜರಿದ ಪಿತಾಂಬರ ನಿರಿಗೆಗಳೆಳೆಯುತ್ತ ಜಗಿ ಜಗಿಸುತ್ತ ತಾ ಹೊಳೆಯುತ್ತಲಿ ಉಟ್ಟ ಕಂಚುಕವೋ ಇಟ್ಟ ವಂಕಿಯ ತೊಡೆ ಬೆಟ್ಟ ವೆಂಕೋಬನ ಮಡದಿಗೆ. ಆರುತಿ ಬೆಳಗಿರೆ ನಾರಿಯರು ಬೆಗಾದಿ ಕೊಲ್ಹಾಪುರದ
ಸ್ನೇಹಿತರೆ, ಇಲ್ಲೆಲ್ಲ ಆರತಿ ಮುಗಿಸ್ಕೊಂಡು ನಾನು ಹೊರಗಡೆ ತುಳಸಿಗೆ ಮತ್ತು ಹೊಸ್ತಿಲಿಗೆ ಆರತಿಯನ್ನು ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ.
ಚೂರಿದ ತುಟಿಗೊಂಡೆ ಹೆರಳು ಬಂಗಾರ ಮುಗುದಿ ಬಾಹುಲಿಗಳು ಹೊಳೆಯುತ್ತಲಿ ಸಡಗರದಿಂದಲಿ ಮುಡಿಯ ಕುಂಕುಮ ಹಚ್ಚಿ ವದನವೆಂಕೋ ನಾರಿಯರು ಬೆಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ.
ವಿಡಿಯೋ ಆನ್ ಮಾಡಿಟ್ಟು ಹೋಗಿದ್ದರೆ ನೀವು ಕಣ್ಣಾರೆ ಅಚ್ಚರಿಯನ್ನು ನೋಡ್ಬೋದಾಗಿತ್ತು. ಹೋಗಿ ಬರೋದು ತುಂಬ ಲೇಟ್ ಆಗುತ್ತಲ್ವ, ವಿಡಿಯೋ ಸುಮ್ಮನೆ ಪ್ಲೇ ಆಗುತ್ತೆ ಅಂತ ಆಫ್ ಮಾಡಿಟ್ಟು ಹೋಗಿದ್ದೆ. ನಾನು ಬರೋದರಲ್ಲಿ ವೆಂಕಟರಮಣ ಮತ್ತು ಕಲ್ಲೂರು ಮಹಾಲಕ್ಷ್ಮಿ ವರವನ್ನು ಕೊಟ್ಟಿದ್ದರು.
ಇದು ಭಾಗ್ಯ ನೀಡಿದಂಥ ಶುಕ್ರವಾರದ ಲಕ್ಷ್ಮಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.
ಈಗ ನೋಡ್ತಾ ಇದ್ದೀರಲ್ವ ನೀವು ಫೋಟೋ ಅಲ್ಲಿ, ಮಣೆ ಮೇಲಿಟ್ಟಿರೋ ಫೋಟೋದಿಂದ ಹೂವು ಪ್ರಸಾದ ಕೆಳಗಡೆ ಬಿದ್ದಿದೆ. ನಂಗೆ ತುಂಬ ಸಂತೋಷ ಆಯಿತು ಸ್ನೇಹಿತರೆ ಬಂದು ನೋಡಿದ ತಕ್ಷಣ. ಈ ಥರ ಎರಡನೇ ಸಲ ಸ್ನೇಹಿತರೆ ಆಗ್ತಾಯಿರೋದು.
ಶುಕ್ರವಾರದ ಲಕ್ಷ್ಮಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.
ಹಿಂದೆ ಒಂದು ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ ಲಕ್ಷ್ಮೀದೇವಿ ಪೂಜೆ ಮಾಡೋದು. ಆವಾಗಲೂ ಇದೇ ಥರನೇ ವರ ಕೊಟ್ಟಿದ್ದರು.
ಆಗಲೀರೆ ತಾಯಿ ಪಡೆದಳು ಶಾಖ ಪಾಕವ ಮಾಡಿರೆ ಸಣ್ಣ ಶಾವಿಗೆ ಪದರ ಪೇಣಿ ಶುಕ್ರವಾರದ ಲಕ್ಷ್ಮಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.
ನೀವೆಲ್ಲ ಹೇಳಿದ್ರಿ ಹಬ್ಬ ವರ ಬಿದ್ದುಬಿಡ್ತು ನಿಮಗೆ ಅಂತ. ಹಾಗಾಗಿ ನಾ ಇನ್ನೂ ವರ ಬೇಡೋ ಹಾಡೇ ಹೇಳಿಲ್ಲ, ಅಷ್ಟೊತ್ತಿಗಾಗಲೇ ಭಗವಂತ ವರ ಕೊಟ್ಟಿದ್ದಾನೆ ಲಕ್ಷ್ಮೀದೇವಿ ಸಹಿತವಾಗಿ. ತುಂಬ ಸಂತೋಷ. ಇದೆಲ್ಲ ನಿಮಗೂ ಮಾಡಿರೋ ಆಶೀರ್ವಾದ ಅಂತ ತಿಳ್ಕೊಳ್ರಿ ಸ್ನೇಹಿತರೆ. ಇದಿಷ್ಟು ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಅಂತ ಹೇಳ್ತೀನಿ ಸ್ನೇಹಿತರೆ.
ಕೊಡು ಕೊಡು ತಡ ಮಾಡಬೇಡ ನಿನ್ನ ಮುಡಿಯ ಮೇಲಿದ್ದ ಪ್ರಸಾದ ಕೊಡುತ್ತಾಯೇ ನೀ ವರವ ಬೇಗ ಹೂವ ಪಾಲಿಸೆ ನರಸಿಂಹನ ರಾಣಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ಹರೇ ಶ್ರೀನಿವಾಸ.
ಕೊಡು ಕೊಡು ತಡ ಮಾಡಬೇಡ ನಿನ್ನ ಮುಡಿಯ ಮೇಲಿದ್ದ ಪ್ರಸಾದ. ರುಕ್ಮಿಣಿ ದೇವಿತ ಬಂದು ತ್ರಿವಿಕ್ರಮರ ಮದುವೆಯಾಗಲೆಂದು ವಾಕ್ಯವಲಾಲಿಸಿ ವರಗಳ ಪಾಲಿಸಿ ಮಿಕ್ಕ ಹೂವಿಗೆ ಮೊರೆ ಹೊಕ್ಕೇನು ತಾಯೇ. ಕೊಡು ಕೊಡು ತಡ ಮಾಡಬೇಡ ನಿನ್ನ ಮುಡಿಯ ಮೇಲಿದ್ದ ಪ್ರಸಾದ. ಮಂಗಳಂ ಪರಮ ಕಲ್ಯಾಣಿ ದಯದಿಂದೆಮ್ಮನ್ನು ನೋಡೆ ತ್ರಿವೇಣಿ. ಕೋಪ ಮಾಡುವುದೇಕೆ ಕೋಮಲವಾಣಿ ಹೂವ ಪಾಲಿಸೆ ನರಸಿಂಹನ ರಾಣಿ. ಕೊಡು ಕೊಡು ತಡ ಮಾಡಬೇಡ ನಿನ್ನ ಮುಡಿಯ ಮೇಲಿದ್ದ ಪ್ರಸಾದ. ವರವಾ ಬೇಡುವೆ ನಮ್ಮ ವರಮಹಾಲಕ್ಷ್ಮೀ ವರಮಹಾಲಕ್ಷ್ಮೀ ಐಶ್ವರ್ಯ ನೀಡಮ್ಮ ಕೊಟ್ಟೋ ಸಲಹಮ್ಮ. ನಾ ಬೇಡಿದ ವರಗಾಳ ನೀ ದಯ ಮಾಡಬೇಕೆಮ್ಮ.
ನೀ ದಯ ಮಾಡಬೇಕೇ, ಧನಧಾನ್ಯ ಸಂಪತ್ತು ಕೊಟ್ಟು ಸಲಹಮ್ಮ. ವರವ ಬೇಡುವೆ ನಮ್ಮ ವರಮಹಾಲಕ್ಷ್ಮೀ ವರಮಹಾಲಕ್ಷ್ಮೀ, ಐಶ್ವರ್ಯ ನೀಡಮ್ಮ ಕೊಟ್ಟು ಸಲಹಮ್ಮ.